But ಇವತ್ತು ನಾವು ಸಡನ್ಲಿ ಹೊಂಟೀವಿ, ಯಾವುದು ಪ್ಲಾನ್ ಇಲ್ಲ. ಬಟ್
ಫಸ್ಟ್ ಬೀಚ್ಗೆ ಹೋಗೋದು, ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋದು ಅಂಡ್ ಡಿನ್ನರ್ ಲಂಚ್ ಮಾಡೋದು.
ಚಿಕ್ಕ ಹಾಯ್ ಮಾಡ, ಹಾಯ್ ಮಾಡ. ಹಾ, so here is the gate. Simply gate ಒಳಗಿಂದ ಹೊರಗೆ ಹೋದ್ರೆ ಮುಗ್ದ ಹೋಯ್ತು, ಬೀಚ್ ಮೇಲೆನ ಬಂದ್ಬಿಡ್ತೀವಿ. ವಾವ್, ಭಾರಿ ಆತ್ಲ. ಹಾ, ವೆರಿ ಗುಡ್, ಗುಡ್ ಶಾಟ್. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಇವತ್ತು ಫುಲ್ ಆನ್ ರೆಡಿ ಆಗಿ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಆಮೇಲೆ ನಾ ವ್ಲಾಗನ್ನ ಸ್ಟಾರ್ಟ್ ಮಾಡಕತ್ತೀನಿ. ಕ್ಯಾಮ್ರಾ ಬ್ಯಾಕ್ ಸೈಡ್ ನಮ್ ಚಿಕ್ಕು ನಿಂತಾನು, ಹಾಯ್ ಮಾಡತ್ತಾನೆ ಎಲ್ಲಾರ್ಗೆ. ಬಟ್ ಅವನಿಗೆ ಗೊತ್ತಿಲ್ಲ ಕ್ಯಾಮ್ರಾ ನನ್ನ ಸೈಡ್ ಐತನ್ನೋದ. ಈಗ ಮಾಡ ಎಲ್ಲಾರ್ಗೆ ಹಾಯ್ ಹಾಯ್ ಸನಿಬಾ.
ಹಾಯ್ ಫ್ರೆಂಡ್ಸ್,
ಸೊ ನಮ್ದೆಲ್ಲಾರ್ದು ಒಂದ್ಸಲ ಲುಕ್ ನೋಡ್ರಿಪ್ಪ. ನಾವು ಫುಲ್ ಆನ್ ಈಗ ಟ್ರಿಪ್ ಮೋಡ್ ಒಳಗದೀವಿ, ಎಲ್ಲಾರು ಟ್ರಿಪ್ ವೈಬ್ಸ್ ಒಳಗದೀವಿ. ಕಾಣತ್ತೀನಿ ಮುಖ. ಸೊ ನಮ್ ಚಿಕ್ಕನ್ ಡ್ರೆಸ್ ನೋಡಿ ಅನ್ಕ ಗೆಸ್ ಮಾಡ್ರಿ. ಚಿಕ್ಕು ನಿನ್ ಡ್ರೆಸ್ ತೋರ್ಸ್ ಅನ್ಕ ಗೆಸ್ ಮಾಡ್ರಿ ನಾವು ಎಲ್ಲಿ ಹೊಂಟಿರ್ಬೋದು ಅಂತ ಹೇಳಿ.
ಸನ್ ಐತಿ, ಆಮೇಲೆ ಪಾಮ್ ಟ್ರೀಸ್ ಅದಾವು.
ಹಾ ಹಾ ಸೊ ಅನ್ಕ ಗೆಸ್ ಮಾಡ್ರಿ. ಸೊ ಚಲೋ, ಆಲ್ರೆಡಿ ಎಲ್ಲ ಹಾ ಆಲ್ರೆಡಿ ಎಲ್ಲ ready to go position, ready to go.
ನಡ್ರಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಜಲ್ದಿ ಹೋಗೋಣತ್ತ.
Yes, always excited.
excited.
By the way, ನನ್ನ ಡ್ರೆಸ್ ಒಂದ್ಸಲ ನೋಡ್ರಿ ಹೆಂಗೈತಿ ಹೇಳ್ರಿ. ಕಾರ್ಡ್ ಸೆಟ್ ಐತಿ, ಎಕ್ದಮ್ ಲೂಸ್ ಪೂಸ್ ಸಮ್ಮರ್ ಸೀಸನ್ಗ ಎಕ್ದಮ್ ಹೇಳ್ ಮಾಡಿಸ್ದಂಗ್ ಡ್ರೆಸ್ ಹಾಕೊಂಡಿನಿ. ಯಾಕಂದ್ರೆ ಹುಡುಗರ್ನ ಕರ್ಕೊಂಡ್ ಭಾಳ ಕಡೆ ಶೆಕಿ ಶೆಕಿ ಆಗ್ತೈತಿ. ಸೊ ಚಲೋ, ಭಾಳಷ್ಟು ಮಾತಾಡ್ಕೊತ ಕುಂಡ್ರದ್ ಬೇಡ, ಇಲ್ಲ ಟೈಮ್ ವೇಸ್ಟ್ ಮಾಡೋದ್ ಬೇಡ, ಎಲ್ಲರೂ ಹೋಗೋಣ. ಚಲೋ, ಬಾಯ್. ಜರ್ನಿ ನಮ್ದು ಸ್ಟಾರ್ಟ್ ಆಗೈತಿ. ನಿಮಗ್ ಮಜಾ ಹೇಳ್ಬೇಕಂದ್ರ ಇದು ಯಾವ್ದು ಪ್ಲಾನ್ಡ್ ಟ್ರಿಪ್ ಅಲ್ಲ, ಇದು ಕಂಪ್ಲೀಟ್ಲಿ ಅಂದ್ರೆ ಕಂಪ್ಲೀಟ್ಲಿ ಸಡನ್ ಟ್ರಿಪ್ ಐತಿ.
ನಿನ್ನೆ ಸಂಜೆ ಎಂಟು ಗಂಟೆಗೆ ಪ್ಲಾನ್ ಮಾಡಿದ್ದು.
ಹಾ, ನಿನ್ನೆ ಸಂಜೆ ಎಂಟು ಗಂಟೆಗೆ ಸಡನ್ಲಿನ ಹಿಂಗೊಂದ್ ವಿನಯ್ ಮೈಂಡ್ ಒಳಗ ಒಂದ್ ಥಾಟ್ ಬಂತು ಕಿ ಒಂದೆರಡು ದಿನ ಗೋವಾಕ್ ಹೋಗ್ಬ. ಇವ್ರನ್ನತ್ತಿದ್ರು ಸಾ ಚಿಕನ್ ಡ್ರೆಸ್ ನೋಡಿ ಏನಪ್ಪಾ ಗೆಸ್ ಮಾಡ್ರಿ ಅಂತೇಳಿ.
ಗುರ್ತ್ ಹಿಡಿ.
ಸೊ ಎಸ್, ನಾವು ಗೋವಾಕ್ ಹೊಂಟಿವಿ. ಆಲ್ರೆಡಿ ನನ್ ಬಾಯಾಗ ಬಂದೈತಿ, ಮತ್ತೆ ನೀವು ಗೆಸ್ಸು ಮಾಡಿರ್ತೀರಿ ಇಷ್ಟೊತ್ತನ. ಸೊ ನಾವ್ ಹೊಂಟಿವಿ ಗೋವಾಗ. ಆ, goa trip ಮಾಡ್ಕೊಂಡ್ ಬರೋಣ ಒಂದೆರಡ ದಿನ, ಸ್ವಲ್ಪ ಮೈಂಡ್ ಚೇಂಜ್, ಸ್ವಲ್ಪ ಎನ್ವೈರ್ಮೆಂಟ್ ರಿಫ್ರೆಶ್ ಆಗ್ತೈತೆ ಅಂತ ಹೇಳಿ. ಮತ್ ನಿಮಗ್ ಹೇಳ್ಬೇಕಂದ್ರ ಲಿಟ್ರಲಿ ಅಂದ್ರೆ ಲಿಟ್ರಲಿ ಇವತ್ತಿನ ಎನ್ವೈರ್ಮೆಂಟ್ ಏನೈತಲ್ಲ ಅದು ಹೇಳ್ ಮಾಡಿಸ್ದಂಗ ಆಗೈತಿ. ಇಷ್ಟು ದಿನ ಇಷ್ಟು ಕೆಟ್ಟ ಅಂದ್ರೆ ಇಷ್ಟು ಕೆಟ್ಟ ಬಿಸಿಲು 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 ಇತ್ತಲ್ಲ, ಲಿಟ್ರಲಿ ಮನಿ ಹೊರಗ್ ಬರಾಕು ಮನಸ್ಸಾಗ್ತಿರ್ಲಿಲ್ಲ. ಟ್ರಿಪ್ ಅಂತೂ ದೂರ ಉಳಿತು, ಅದ್ರ ವಿಚಾರ ಮಾಡಕ್ಕಾಗಂಗಿಲ್ಲ. ಬಟ್ ಇವತ್ತು ನಾವು ಸಡನ್ಲಿ ಹೊಂಟೀವಿ, ಯಾವ್ದು ಪ್ಲಾನ್ ಇಲ್ಲ, ಬಟ್ ಏನ್ ಮಸ್ತ್ ಎನ್ವೈರ್ಮೆಂಟ್ ಐತೆ ಅಂತ ಹೇಳಿ. ಇನ್ನು ಸನ್ ರೂಫ್ ತೆಗೆದು ಇಬ್ರು ನಿಂದಿರ್ತಾರ, ಅಷ್ಟು ಭಾರಿ ಅಂದ್ರೆ ಅಷ್ಟು ಭಾರಿ ಮಸ್ತ್ ಎನ್ವೈರ್ಮೆಂಟ್ ಐತೆ, ಹೌದಲ್ಲ ರೀ?
ಕರೆಕ್ಟ್ ಐತಿ.
ನಾ ಜರ್ನಿ ಸ್ಟಾರ್ಟ್ ಆದ
ಹ್ಮ್
ಕರೆ ಈಗ ಬೇಡ, ಒಂದ್ ಸ್ವಲ್ಪ ಮುಂದೆ ಜಂಗಲ್ ಗಿಂಗಲ್ ಬರ್ತೈತಿ, ಆ ವ್ಯೂ ಎಂಜಾಯ್ ಮಾಡಕ್ಕೆ ಅಂತ.
ಹಾ, ಮಸ್ತ್ ಜಂಗಲ್ ಬಿ ಬರ್ತೈತಿ. ಚಿಕ್ಕುಂದ ಮತ್ತು ಕಿಯಾ Seltos first goa trip ಐತಿ ಇದ.
ಹಾ, ಎಸ್, ಎಲ್ಲರ್ಕಿಂತ ಇಂಪಾರ್ಟೆಂಟ್ ಅಂದ್ರ ಇದು ನಮ್ ಕಿಯಾ ಸೆಲ್ಟೋಸ್ ಒಳಗ ಮತ್ ನಮ್ ಚಿಕ್ಕುಂದ.
ಮತ್ ನಮ್ ಫ್ಯಾಮಿಲಿದ ಫಸ್ಟ್ ಟ್ರಿಪ್ ಐತಿ, ಅಂದ್ರ ಲಾಂಗ್ ಟ್ರಿಪ್ ಅಂತ.
ಹಾ, ಎಸ್. ಹಾ, ಏನ್ ಮಸ್ತ್ ಅಂದ್ರ ಮಸ್ತ್ ವ್ಯೂ ಕಾಣಕತ್ತೈತಿ. ಜಸ್ಟ್ ಎಂಟರ್ ಆಗಿವಿ ಘಾಟ್ ಸೆಕ್ಷನ್ ಕ. ಸೊ ಆಕ್ಚುಲಿ ನಮ್ ಚಿಕ್ಕುಗೂ ಎಲ್ಲ ತೋರಿಸ್ಬೇಕಂದ್ರೆ ಚಿಕ್ಕು ಅಂತ್ರು ಮಲ್ಕೊಂಡ್ಬಿಟ್ಟಾನು. ಸಾನು ಆಲ್ರೆಡಿ ಇಲ್ಲೇ ಸನ್ ರೂಫ್ ಒಳಗ್ ನಿಂತ ವ್ಯೂನ ಎಂಜಾಯ್ ಮಾಡತ್ತಾಳು. ಎಲ್ ನೋಡ್ರಿ, ಜಸ್ಟ್ ನಮ್ ಚಿಕ್ಕು ಈಗ ಜಸ್ಟ್ ಒಂದ್ ಐದ ನಿಮಿಷ ಆಯ್ತು ಮಲ್ಕೊಂಡ. ಇಲ್ಲಾಂದ್ರ ಅವಂಗೆಲ್ಲ ತೋರ್ಸೋದಿತ್ತು. ಇರ್ಲಿ, ಇನ್ನ ಅವನಿಗೆ ನಿದ್ದತೈತಿ. ಸಾನು ಹತ್ರ ಫುಲ್ ಎಂಜಾಯ್ ಮಾಡಾತ. ನಾವು ಬಂದಿವಿ ಲಾ ಕಬಾನ ರೆಸಾರ್ಟ್ಗ. ಲಾ ಕಬಾನ ಅಂತ ಹೆಸರೈತಿ. ಜಸ್ಟ್ ರೀಚ್ ಆಗೀವಿ. ವಿನಯವರು ಎಲ್ಲ ಪ್ರೊಸೆಸ್ ಕಂಪ್ಲೀಟ್ ಮಾಡತ್ತಾರು. ನಮ್ಮ ಸಾನು ಚಿಕ್ಕೊಂದು ಆಲ್ರೆಡಿ ಶಾಪಿಂಗ್ ಆಯ್ತು. ಹಾದ್ಯಾಗ ಬೀಚ್ ಒಳಗೆ ಆಟ ಆಡಕ್ಕೆ ಇಬ್ರು ಒಂದೊಂದು ಬಕೆಟ್ ತಗೊಂಡ್ ಬಂದಾರು. ಆಕಿಗೆ ಒಂದು ಒಂದು ಸೆಪ್ರೇಟ್ ಬಕೆಟ್. ಮತ್ತು ಚಿಕ್ಕು ಈಗ ಜಸ್ಟ್ ಎದ್ದಾನು, ಇಷ್ಟೊತ್ತನ ಮಲ್ಕೊಂಡಿದ್ದ. ಹೌದಲ್ಲ ಚಿಕ್ಕು? ಹಾಂ, ಸಾನುನು ಮಲ್ಕೊಂಡಿದ್ಲು, ಚಿಕ್ಕುನು ಮಲ್ಕೊಂಡಿದ್ದ. ಸೊ ಇದಷ್ಟು ಪ್ರೊಸೆಸ್ ಕಂಪ್ಲೀಟ್ ಆದಮೇಲೆ ಈಗ ರೂಮ್ಗೆ ಹೋಗಬೇಕು. ಜಸ್ಟ್ ಅನ ಬಂದು ರೂಮಿಗ ರೀಚ್ ಆಗಿವಿ. ಏನ್ ಮಸ್ತ್ ಪ್ರಾಪರ್ಟಿ ಐತಂತ ಹೇಳಿ ಎರಡ್ ಕಣ್ಣು ಸಾಕಾಗಲ್ಲ, ಆ ಮಸ್ತ್ ಪ್ರಾಪರ್ಟಿ ಐತಿ. ಬ್ಯಾಕ್ ಸೈಡ್ ನೋಡ್ರಿ, ಬೀಚ್ ಏನ್ ಮಸ್ತ್ ಕಾಣಕತ್ತೈತಿ. ನಿಮ್ಗೂ ಎಲ್ಲಾ ಡೀಟೇಲ್ ಆಗಿ ತೋರಿಸ್ತೀನಿ. ನಾನಂತೂ ನೋಡಿ ಫುಲ್ ಎಕ್ಸೈಟೆಡ್ ಆಗೀನಿ. ಸೊ ಹಂಗ ನಿಮ್ಗೂ ತೋರಿಸ್ಬೇಕು ಅಂತ ಹಂಗನ ಮಾತಾಡಕ್ ಚಾಲು ಮಾಡಿ. ಬೈ the way, ಕೈಯಾಗ ಇದೇನ್ ಹಿಡ್ಕೊಂಡಿರಿ ಅಕ್ಕ, ಏನ್ ಹಿಡ್ಕೊಂಡು ಹಂಗ ಮಾತಾಡಕತ್ತೀರಿ ಅಂತ ನೀವು ಅನ್ಬಹುದು. ಸೊ ಆಕ್ಚುಲಿ ಈಗ ಜಸ್ಟ್ ಚಿಕ್ಕಗ್ ಒಂದ್ ಸ್ವಲ್ಪ ಅವನ್ ಮುಖ ಬಾಯಿ ಅದು ಎಲ್ಲ ಒರ್ಸಾಕತ್ತಿದ್ನಿ. ವೈಪ್ಸ್ ಐತಿ ಇದು. ಸೊ ಹಿಂಗ ಆ ಪ್ರಾಪರ್ಟಿ ನೋಡೋಣ, ಬೀಚ್ ನೋಡೋಣ, ನಿಮ್ಗೆ ಯಾವಾಗೊಮ್ಮೆ ತೋರಿಸ್ತೀನಿ ಅನ್ನೋದಕ್ಕೆ ಅನಿಸ್ತು. ಹಿಂಗಾಗಿ ಹಂಗನ ಮಾತಾಡಕ್ ಚಾಲು ಮಾಡ್ನಿ. ಸೊ ನಾನು ಈ ರೀತಿ ವೈಪ್ಸ್ ಏನೈತಲ್ಲ ಅದನ್ನು ಯಾವಾಗ್ಲೂ ಹಿಡ್ಕೊಂಡನ ಅಡ್ಡಾಡ್ತಿರ್ತೀನಿ. ಯಾಕಂದ್ರೆ ಸಣ್ಣ ಮಕ್ಳು ಇದ್ದಾಗ ಈ ವೈಪ್ಸ್ ಏನದಾವಲ್ಲ ಬಾಳ ಅಂದ್ರ ಬಾಳ ಯೂಸ್ ಆಗ್ತಾವು. ಅದ್ರೊಳಗ ನಮ್ ಚಿಕ್ಕು ಮ್ಯಾಲೆ ಮ್ಯಾಲೆ ಅರ್ಧ ತಾಸ್ಗೊಮ್ಮೆ ಏನಾದ್ರೂ ಏನಾದ್ರೂ ತಿನ್ಕೋತ ಇರ್ತಾನೋ, ಏನಾದ್ರೂ ಏನಾದ್ರೂ ಕೈಯ ಮುಖ ಬಾಯಿ ಎಲ್ಲ ಹೊಲಸ್ ಮಾಡ್ಕೋತಾನೆ ಇರ್ತಾನೋ. ಹಿಂಗಾಗಿ ನಾನು ಈ ರೀತಿ ವೈಪ್ಸ್ ತಗೊಂಡು ಯಾವಾಗ್ಲೂ ಅದನ್ನ ಕ್ಲೀನ್ ಮಾಡ್ಕೋತ ಒರ್ಸ್ಕೋತ ಇರ್ತೀನಿ. ನನಗಂತೂ ಇವು ಬಾಳ ಅಂದ್ರ ಬಾಳ ಯೂಸ್ಫುಲ್ ಆಗ್ಯಾವು. ಹಿಂಗಾಗಿ ಯಾವಾಗ್ಲೂ ನನ್ ಕಡೆ ಈ ರೀತಿ ವೈಪ್ಸ್ ಇದ್ದೇ ಇರ್ತಾವು.
ನಾನು LuvLap plant based ninety nine percent pure water baby ವೈಪ್ಸನ್ನು use ಮಾಡ್ತೀನಿ. ಇದರದು ಎರಡು ಪ್ಯಾಕ್ಸ್ ಬರ್ತಾವು ಆ್ಯಂಡ್ ಒಂದು ಪ್ಯಾಕ್ ಒಳಗೆ ಸೆವೆಂಟಿ ಟು ವೈಪ್ಸ್ ಬರ್ತಾವು. ಈ ವೈಪ್ಸ್ ಎಕ್ಸ್ಟ್ರಾ ಥಿಕ್ ಬರ್ತಾವು, ಅದರಿಂದ ಬೆಟರ್ ಮಾಯ್ಶ್ಚರ್ ರಿಟೆನ್ಷನ್ಗಾಗಿ ಜಾಸ್ತಿ ಕಂಫರ್ಟ್ ಸಿಗ್ತತಿ. ಪ್ಲಸ್ ಬೆಟರ್ ಮಾಯ್ಶ್ಚರೈಸೇಷನ್ಗಾಗಿ ಇದ್ರೊಳಗೆ ninety nine percent pure water ಐತಿ. ಹಂಗೆ ಇವು ಅನ್ಸೆಂಟೆಡ್ ವೈಪ್ಸ್ ಅದಾವು. ಈ ವೈಪ್ಸ್ ಒಳಗೆ aloe vera, calendula and vitamin E the goodness ಇರೋದ್ರಿಂದ ಬೇಬಿ ಸೆನ್ಸಿಟಿವ್ ಸ್ಕಿನ್ಗೆ ಜೆಂಟಲ್ ಕೇರ್ ಪ್ರೊವೈಡ್ ಮಾಡ್ತೈತಿ. ಆ್ಯಂಡ್ ಇದ್ರೊಳಗೆ ಯಾವುದು harmful chemicals like parabens, alcohol ಅದು ಏನೂ ಇಲ್ಲ. ಪಿ ಎಚ್ ಬ್ಯಾಲೆನ್ಸ್ಡ್ ಐತಿ. ಈ ಪ್ಲಾಂಟ್ ಬೇಸ್ಡ್ ವಾಟರ್ ವೈಪ್ಸ್ ಬೇಬಿಗೆ ಇಫಿಷಿಯೆಂಟ್ಲಿ ಮಾಯ್ಶ್ಚರೈಸ್ ಮಾಡ್ತೈತಿ.
And baby delicate skin ಅನ್ನ ವಿದೌಟ್ ಇರಿಟೇಷನ್ ಕ್ಲೀನ್ಸ್ ಮಾಡ್ತೈತಿ. ಇದನ್ನ ಡೈಪರ್ ಚೇಂಜ್ದಿಂದ ಮೆಸ್ಸಿ ಮೀಲ್ ಟೈಮ್ಸ್ಗೆ ಯೂಸ್ ಮಾಡ್ಬೋದು. ನನಗರೆ ಭಾಳ ಯೂಸ್ ಆಗೈತಿ. ಸೊ ನಿಮಗೂ ಬೇಕು ಅಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ಖಂಡಿತ ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ.
ರೂಮಿಗೆ ಬಂದೀವಿ. ಇದು ನಮ್ಮ room number two zero two, La Cabana. ಇಲ್ಲಿ ಹೊರಗೆ ಗಾರ್ಡನ್ ಐತಿ ಮತ್ತು ರೂಮ್ ಐತಿ. ಹೆಂಗೈತಿ ತೋರಿಸ್ತೀನಿ ಬರ್ರಿ. ಸೊ ಓಪನ್ ಮಾಡಿ ಈಗ ಇಲ್ಲಿ ಒಂದು ಕಬರ್ಡ್ ಐತಿ ಬಟ್ಟೆ ಇಡಾಕ. ಇಲ್ಲಿ ವಾಶ್ರೂಮ್ ಐತಿ. ಓಕೆ ಐತಿ, ಕ್ಲೀನ್ ಐತಿ, ನೀಟ್ ಐತಿ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನೈತಿ ತೋರಿಸ್ತೀನಿ ಬರ್ರಿ. ಇದು ಬೆಡ್, ಎ ಸಿ, ಆಮೇಲೆ ಇಲ್ಲಿ ಒಂದು ಟಿ ವಿ ಐತಿ, ಫ್ರಿಜ್ ಐತಿ, ಡೆಸ್ಕ್ ಐತಿ. ಇದು ನಮ್ಮ ವಿಂಡೋ. ವಿಂಡೋದಾಗಿಂದ ನೋಡ್ರಿ ಇಲ್ಲಿ ಏನು ಕಾಣಿಸ್ತೈತಿ, ಪೂರಾ ಬೀಚ್ ಕಾಣ್ತೈತಿ ವಿಂಡೋದಿಂದ. ಇದಕ್ಕಿಂತ ಭಾರಿ ಏನೈತಿ ತೋರಿಸ್ತೀನಿ ಬರ್ರಿ ನಿಮಗಿನ, ಇನ್ನ ಮುಗ್ದಿಲ್ಲ. ಸೊ ಇಲ್ಲಿ ಬಾಲ್ಕನಿ ಐತಿ. ಶ್ರೀದೇವಿ ಮೇಡಮ್, ನಮ್ಮ ಚಿಕ್ಕು ಆಲ್ರೆಡಿ ಎಂಜಾಯ್ ಮಾಡಾಕತ್ತಾರು.
ಅವಂಗ ಹೋಗುದತ್ತಲ್ ಬೀಚಿಗ.
ಅವಂಗ ಆಲ್ರೆಡಿ ಬೀಚಿಗೆ ಹೋಗೋದ ಚಿಕ್ಕುಗ.
ಹೋಗುಣ ಹೋಗುನು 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 ಹೋಗುನು.
ಇಲ್ಲಿ ನೋಡ್ರಿ, ಸಿಟ್ ಔಟ್ ಐತಿ ಇಲ್ಲಿ.
ನೀವು ಬಂದ ಕೂಡ ಚಾಲು ಮಾಡಿದ್ ನೋಡ.
ಇಲ್ಲಿ ಕೂತ್ ಇಲ್ಲಿ ನಾವು ನೋಡ್ರಿ, ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಐತಿ,
ಬಕೆಟ್ ತೊಗೊಂಬ ಹೋಗೋಣ. ಇಲ್ಲಿಂದನ ಬೀಚ್ ಕಾಣ್ತೈತಿ, ಬೀಚ್ ಹೋಟೆಲ್ ಅನ್ನ ಐತಿ.
ಬೀಚ್ ಐತಿ. ಹೆಂಗ ಅನ್ಸತೈತಿ?
ಸೀದಾ ನಾವ್ ಇಲ್ಲಿಂದ
ಹೆಂಗ ಅನ್ಸೈತಿ?
ನಾ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ಭಾರಿ ಇರ್ತೈತಂತ.
<laughs>
ನೀವ್ ಅನ್ನತಿದ್ರು ಬಿಡು, ಬೀಚ್ ಮೇಲೆ ಹೋಟೆಲ್ ತಗೋತೀನಿ, ಬೀಚ್ ಮೇಲೆ ಹೋಟೆಲ್ ತಗೋತೀನಿ ಅಂತ. ನಂಗ ಅನಿಸ್ತು ಇರ್ಬೋದ್ ಬಿಡು, ವಾಕೇಬಲ್ ಬೀಚ್ ಅಡ್ಡಾಡ್ಕೊಂಡ್ ಹೋಗ್ಬೇಕಂತ.
ಏನಿಲ್ಲ, ಆರಾಮ್ ಹೋಗಿ ಆರಾಮ್ಸೆ ಈವ್ನಿಂಗ್ ಕುಂಡಿರ್ಬೋದು, ಈಗ ಹೋಗಿ ಕುಂಡಿರ್ಬೋದು.
ಬಟ್ ಇಷ್ಟು ಓಪನ್ ಮಾಡ್ಕೊಳ್ಳಿ ಇಲ್ಲೇ ಬೀಚ್ ಐತಲ್ಲ. ಹೌದು ನೋಡ್ರಲ್ಲ, ನನ್ ಮಗ ಎಲ್ಲ ತಗೊಂಡ್ ಬಂದು ಮಾತ್ ತುಂಬ್ಕೊಂಡ್ ಬರೋದ.
ಹಾ, ತಿರುಗಿ ನಮ್ಮ ಹುಡುಗ ಆಲ್ರೆಡಿ ಎಲ್ಲಾ ಬೀಚ್ ಮೇಲಿಂದ ಅದೇನಿರ್ತದಲ್ಲ ಸ್ಯಾಂಡ್ ಆಟ ಆಡಕ್ ಎಲ್ಲಾ ರೆಡಿ ಅದಾನು. ಡ್ರೆಸ್ ಸುಖ ಎಕ್ದಮ್ ಸರ್ಫ್ ಡೂಡ್ ಅದ ನೋಡಲೆ ಆಗ ಆಲ್ರೆಡಿ.
ಬೀಚ್
<laughs> ಸಾನು, ಫಸ್ಟ್ ಬೀಚ್ಗೆ ಹೋಗೋದು, ಸ್ವಿಮ್ಮಿಂಗ್ ಪೂಲ್ಗೆ ಹೋಗೋದು ಅಂಡ್ ಡಿನ್ನರ್ ಲಂಚ್ ಮಾಡೋದು.
<laughs> ಅವ್ರೇನ್ ನಮಗಿನ್ನ ಊಟ ಗೀಟ ಮಾಡಿಸ್ಕೊಳಂಗಿಲ್ಲ, ಬೀಚ್ ಮೇಲೆ ಕೂತ್ ಬಿಡುದು ಈಗ ನಾವ್ ಅನ್ನ ಅಲ್ಲ.
<laughs> ಅದಲ್ಲ, ಇಲ್ಲಿ ಇಲ್ಲಿ ವರಾಂಡ, ಇಲ್ಲಿ ಪೂರಾ ಪಾಮ್ ಟ್ರೀಸ್ ಅದಾವು. ಇದನ್ನು ಆಮೇಲೆ ತೋರಿಸ್ತೀವಿ ನಿಮ್ಗೆ. ಪೂರಾ ಇಲ್ಲಿ ಎಕ್ದಮ್ ದೊಡ್ಡದ್ ಫುಲ್ ದೊಡ್ಡ ಸ್ಪೇಸ್ ಐತಿ.
ಹೋಗೋಣ ನಡ್ರಿ ನಡ್ರಿ ಹೋಗೋಣ.
ಸೊ ಮಸ್ತ್ ಐತಿ ಎಕ್ದಮ್ ಫುಲ್. ಇನ್ ತ್ರೀ ಡೇಸ್ ಇಲ್ಲೇ ಇರೋರ್ದೀವಿ. ನಂಗೆ ಇದು ಭಾಳ ಲೈಕ್ ಆತು. ಹಾ.
ಹುಡುಗರ ಒಟ್ಟ ಕೇಳವಾರ, swimming pool swimming pool swimming pool ಬಡ್ಕೊಳಕತ್ತಾರ. ಹಿಂಗಾಗಿ ಈಗ ಏನು ಊಟಾನೂ ಮಾಡಿಲ್ಲ ನಾವು ಖರೆ ಹೇಳ್ಬೇಕಾದ್ರ. ಸೊ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ವಿಮ್ಮಿಂಗ್ ಪೂಲ್ ಒಳಗೆ ಬಂದೀವಿ ಎಂಜಾಯ್ ಮಾಡಕ. ನಾ ಅಲ್ಲ, ಇವ್ರ ಮೂರ್ ಮಂದಿ. <laughs> ನಾ ಆಸ್ it is audience ಗತ್ಲೆ ನೋಡ್ಕೋತ್ಕೊಂಡಿರೋದಿಲ್ಲ, ಯಾಕಂದ್ರೆ ಇಬ್ರು ಮ್ಯಾನೇಜ್ ಮಾಡ್ಬೇಕಲ್ಲ.
ಸೊ ಸಾನುಗಂತೂ ಆಲ್ಮೋಸ್ಟ್ ಅರ್ಧ ಸ್ವಿಮ್ಮಿಂಗಿಗೆ ಬರ್ತೈತಿ, ಆದ್ರೂ ರಿಸ್ಕ್ ಬೇಡ ಅಂತೇಳಿ ಫ್ಲೋಟರ್ಸ್ ಹಾಕೊಂಡು ಈಶಾಡಕತ್ತಾಳು. ಸೊ ಇದ ಚಿಕ್ಕನ್ ಫಸ್ಟ್ ಟೈಮ್ ಅನ್ನ ಸ್ವಿಮ್ಮಿಂಗ್ ಪೂಲ್ ಒಳಗೆ ಎಕ್ಸ್ಪೀರಿಯನ್ಸ್ ಐತಿ. ಇವರು ಫಸ್ಟ್ ಟೈಮ್ ಅನ್ನ ಚಿಕ್ಕು ಕರ್ಕೊಂಡವ್ರು. ಈ ರೀತಿ ಸಾನುಗ್ ಭಾಳ ಅಂದ್ರ ಭಾಳ ಮಾಡ್ಸಾರು. ಹಿಂಗಾಗಿನ ನಮ್ಮ ಸಾನುಗ ಸ್ವಿಮ್ಮಿಂಗ್ ಪೂಲ್ ಅಂದ್ರ ಭಾಳ ಲೈಕ್ ಆಗ್ತೈತಿ ಮತ್ತ ಆಕಿಗ್ ಧೈರ್ಯನೂ ಐತಿ. ಸೊ ಇನ್ ಚಿಕ್ಕುನ್ ಬಾರಿ ಚಿಕ್ಕುಗ್ ಒಂದ್ ಸ್ವಲ್ಪ ಧೈರ್ಯ ತರಿಸ್ಬೇಕಲ್ಲ, ಹಿಂಗಾಗಿ ಚಿಕ್ಕುಗ್ ಮಾಡ್ಸತ್ತಾರು. ಮತ್ ನಮ್ ಚಿಕ್ಕುಗ್ ಏನ್ ಅನ್ಸೈತಿ, ನೀರಾಗ್ ಬಿದ್ದ ಕೂಡಲೇ ಆಟೋಮೆಟಿಕ್ಲಿ ನಾವು ಫ್ಲೋಟ್ ಆಗ್ತೀವಿ, ಏನು ನೆಸೆಸಿಟಿ ಇಲ್ಲ ಎಕ್ದಮ್ ಗಾಬರಿ ಆಗಲ್ದ ಜಿಗಿ ಹೊಡ್ಯಾತಾನ ಬರೇ. ಹಾ ರೀ, ಎಷ್ಟ್ ಧೈರ್ಯಲಿ ಜಿಗಿ ಹೊಡ್ಯಾತಾನ ನೋಡ್ರಿ ಅವ.
ಅದಲ್ಲ, ಅವಂಗಿನ್ನ ಗೊತ್ತಿಲ್ಲ.
ಹಾ ಹಿಡೀಲಿ ಯಾಕ? ಓಕೆ. ಹಾ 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 ಸ್ವಿಮ್ಮಿಂಗ್ ಪೂಲ್ ಒಳಗೆ ಆಟ ಆಡೋದು ಮುಗೀತು. ಈಗ ಒಂದ್ ಸ್ವಲ್ಪ ಎಲ್ಲ ಮತ್ತೆ ಫ್ರೆಶ್ ಆಗಿ ನಾವು ಈಗ ಏನಾದ್ರೂ ತಿನ್ಬೇಕಂತ ಹೊಂಟಿವಿ. ಸಾನು ಚಿಕ್ಕುಗ ಒಟ್ಟ ತಿನ್ನೋದಂದ್ರ ನೆನಪೇ ಇಲ್ಲ ಅಷ್ಟು ಪರಿ. ಯಾಕ ಏನಾತು ಹಿಂಗಾತ? ನಾ ಹುಡ್ಕ್ಯಾಡತ್ತೇನ್ ನಿಮಗ. ಆಕ್ಚುಲಿ ಅವ್ರ ಮೂರು ಮಂದಿ ಮುಂದ್ ಹೋಗಿದ್ರು, ಅವ್ರಿಬ್ಬರನ್ನು ಮಾಡಿ ಕಳ್ಸಿದ್ನಿ ಅವ್ರ ಜೊತೆ ಫ್ರೆಶ್. ಸೊ ಫೋನ್ ಹಚ್ಚಾಕತ್ತೀನಿ. ಸೊ ಬರ್ರಿ ಏನಾದ್ರು ಒಂದ್ ಸ್ವಲ್ಪ ತಿನ್ನು ಅಂತ. ನಾವ್ ಬಂದಾಗಿಂದ ಏನೂ ತಿಂದಿಲ್ಲ ಆಕ್ಚುಲಿ.
ಅದಾವಲ್ಲ ಪೈನಾಪಲ್, ಆರೆಂಜ್.
ಮತ್ತೆ ಆರೆಂಜ್ ಜ್ಯೂಸ್ ಹೇಳ್ರಲ್ಲ, ಆರೆಂಜ್ ಜ್ಯೂಸ್ ಹೇಳ್ರಿ ಕುಡಿತಾನ.
ಹಾ, ಆರೆಂಜ್ ಜ್ಯೂಸ್
ಹಾ, ಆರೆಂಜ್ ಜ್ಯೂಸ್ ಕುಡಿತಿ? ಆರೆಂಜ್ ಜ್ಯೂಸ್.
ತಿನ್ನೋದು ಬೇಡ, ಏನು ಬೇಡ ಅಂತ ಅವಂಗ.
ಹಾ, ಈಗ ಅನ್ಕ ಆರೆಂಜ್ ಜ್ಯೂಸ್ ಕುಡಿಲಕನ ರಮೇಶ್ ತಿನ್ನಿಸ್ತಾನೆ ಅವನೀಗ. ಈಗ ಸಮಾಧಾನ ಆತ.
ಪಾಪ ಹಸ್ದೈತೆ
ಮತ್ತೆ ಅದ್ಕ ಪೈಲ ಊಟ ಮಾಡೋಣ ಅಂದ್ರೆ ಕೇಳುವಲ್ವ.
ನೋಡ್ಲಾ.
ಇದ್ ನೋಡ್ರಿ ಬೀಚ್ ವ್ಯೂ. ಎಕ್ಸಾಕ್ಟ್ಲಿ ನಾವ್ ಯಾವ ಹೋಟೆಲ್ ಒಳಗ್ ನಿಂತೀವಲ್ಲ, ಯಾವ ರೆಸಾರ್ಟ್ ಒಳಗ್ ನಿಂತೀವಲ್ಲ, ಎಕ್ಸಾಕ್ಟ್ಲಿ ಅದ್ರ ಮುಂದನ ಐತಿ. ಸೊ ಇದು ನಾವ್ ಸ್ಟೇ ಮಾಡಿದ್ದ ರೆಸಾರ್ಟ್. ಎಷ್ಟಾಗ್ತದ ಅಷ್ಟ್ ನಾನು ತೋರ್ಸಕ್ ಟ್ರೈ ಮಾಡ್ತೀನಿ. ಸೊ ಈಗ ಸನ್ಸೆಟ್ ಆಗೋ ಟೈಮ್ ಬಂದೈತಿ, ಹಿಂಗಾಗಿ ಬೀಚ್ ಮೇಲೆ ಮಸ್ತ್ ಹೋಗ್ ಒಂದ್ ಸ್ವಲ್ಪ ಶಾಂತ ಕುಂದ್ರಬೇಕು. ಮತ್ತೆ ಇಲ್ಲಿ ನೋಡ್ರಿ ಎಷ್ಟಕ್ಕೂನು ಉಸುಕ್ ಐತಿ. ನಮ್ ಸಾನು ಚಿಕ್ಕುಗಂತ್ರು ಉಸುಕ್ ಆಡೋದ್ ಬಾಳ ಸೇರ್ತೈತಿ. ಸೊ ವಿಚಾರ ಮಾಡತ್ತೀವ್ ಹೋಗ್ ಮಸ್ತ್ ಕೂತ್ ಬಿಡುನು. ಸನ್ಸೆಟ್ ನೋಡ್ರಿ, ಸೂರ್ಯ ಅಗ್ದಿ ಇನ್ನೇನ್ ಬಂದ್ ಮುಳಗಾವ ಅದಾನು. ಹೋಗುನು? ನೀ ಅದೇ ಫುಲ್ ಮುಂಜಾನೆಯಿಂದ excited, beach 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 beach, ಹೌದಿಲ್ಲ?
ಈಗ ನಾವು ಬೀಚ್ ಮೇಲೆ ಹೋಗಿ ಮಸ್ತ್ ಆಟ ಆಡೋರದೀವಿ. ಹಿಂಗಾಗಿ ಸಾನು ಚಿಕ್ಕೊಂದ ಇವರು ರೂಮ್ ಒಳಗ್ ಹೋಗಿ ಬಕೆಟ್ಸ್ ತರಕ್ ಹೋಗಿದ್ರು. ಯಾಕಂದ್ರೆ ಇಬ್ರು <laughs> ಇಬ್ರು ಉಸುಕೊಳಗ್ ಮಸ್ತ್ ಆಟ ಆಡೋರ್ದಾರು.
ಮತ್ತೆ ಅಂದ್ರೆ ಗಾಗಲ್ಸ್ ಗೊತ್ತಿದ್ದಿಲ್ಲ ನಾನು.
So here is the gate. Simply gate ಒಳಗಿಂದ ಹೊರಗೆ ಹೋದ್ರ ಮುಗ್ದ ಹೋಯ್ತು, ಬೀಚ್ ಮೇಲೆನ ಬಂದ್ಬಿಡ್ತೀವಿ.
ಪ್ರೈವೇಟ್ ಬೀಚ್ ಹೊಂಟಿವಿ ನಾವು, ಪ್ರೈವೇಟ್.
ಸೊ ಚಲೋ ಹೋಗುನು ಎಲ್ಲಾರು. ನಮ್ ಸಾನು ಚಿಕ್ಕು ಅಂತೂ ಫುಲ್ ಎಕ್ಸೈಟೆಡ್. ಮತ್ ಚಿಕ್ಕೊಂದ್ ಇದು ಫಸ್ಟ್ ಟೈಮ್ ಈ ರೀತಿ ಏಕ್ದಮ್ ಬೀಚ್ ಅದು ನೋಡಾಕತ್ತಾನು. ಇನ್ನಿಬ್ರು ಮಸ್ತ್ ಉಸುಕೊಳಗ ಆಟ ಆಡ್ತಾರು, ನಾನು ಇವ್ರು ಒಂದ್ ಸ್ವಲ್ಪ ಶಾಂತ ಸನ್ಸೆಟ್ ಎಂಜಾಯ್ ಮಾಡ್ತೀವಿ. ಎಲ್ಕೊಂಡ್ರು ರೀ ಎಲ್ಲಾರ ನೀವಾಂತ ಜಾಗ ನೋಡ್ಕೊಂಡ್ರಿ. ಬಾಳ ಕಾಲಾಗ ಆಗ್ತತೆ, ಎಕ್ಸಾಕ್ಟ್ ಗೇಟ್ ಮುಂದೆ ಆಗ್ತತೆ.
ಬಂಡಿ ಬಾಣ ಇದು ಸಾಫ್ಟ್ ಶೂಸ್
ಹಂಗಲ್ಲ, ಈ ಕಡೆ ಹೋಗುನುಲ್ಲ,
ಬಾ ಚಿಕ್ಕ, ಅಲ್ಲಿ ಒಂದ್ ಸ್ವಲ್ಪ ದಂಡೆ ಹೋಗೋಣ ಬಾ. ಅಲ್ಲಿ ನೋಡಲ್ಲಿ ಚಿಕ್ಕು, ಸಣ್ಣ ನೋಡು, ಎರಡು ಕೈ ಮೇಲೆ ನಡತಾನ ಚಿಕ್ಕು, ನೋಡು ಎರಡು ಕೈ ಮೇಲೆ ನಡತಾನ
ಇಲ್ಲೇ ಕುಂದ್ರುನು ಅಂತನ್ನ.
ಚಿಕ್ಕು. ಅಲ್ಲಿ ನೋಡಿ ಸ್ಪೈಡರ್ ಮ್ಯಾನ್, ಸ್ಪೈಡರ್ ಮ್ಯಾನ್, ಸ್ಪೈಡರ್ ಮ್ಯಾನ್ ನೋಡಲ್ಲಿ.
<laughs> ಅಲ್ಲಿ ಒಬ್ರು ಯಾರೋ ಎರಡು ಕೈ ಮೇಲೆ ನಡ್ಯಾಕತ್ತಾರು, ಅದನ್ನ ಇವ್ರು ತೋರ್ಸಕತ್ತಾರ ಚಿಕ್ಕಗ. ಕಲ್ಸಾತೀರೇನ ಅವ್ರಿಗೆ ಹೆಂಗ್ ಮಾಡೋದತ್ತ? ವಾವ್, ಭಾರಿ ಆತ್ಲ.
ಚಿಕ್ಕು ನೋಡಲ್ಲಿ ಕ್ಯಾಸಲ್.
ಒಂದ್ ಈಟ ಮ್ಯಾಲ್ ತಪ್ಪೈತ್ ಕರೆ, ಒಂದ್ ಈಟ ತುದಿ ಇನ್ನೂ ಕರೆಕ್ಟ್ ಆಗ್ಬೇಕ. ಅಯ್ಯಯ್ಯಯ್ಯ, ಹಿಂಗ ನೋಡಿ ಇವ್ ತಮ್ಮಂದ್ರ. Very good morning all of you. Welcome to the next day. So ನಿನ್ನೆ ಸಂಜೆಕ ಭಾಳೋತನ ಮಸ್ತ್ ಶಾಂತ್ ಬೀಚ್ ಮೇಲೆ ಕೂತ ಆಟ ಆಡ್ಕೊಂಡ ರೂಮಿಗೆ ಹೋದ್ವಿ, ಊಟ ಅದು ಮಾಡಿದ್ವಿ, ಮಲ್ಕೊಂಡ್ವಿ. ಈಗ ವಾಪಸ್ ಮುಂಜಾನೆ ಫ್ರೆಶ್ ಆಗಿ ಮತ್ ಬಂದಿವಿ, ಅಡ್ಡಾಡಕತ್ತೀವಿ. ಸಾನು ಚಿಕ್ಕು ಹಾಯ್ ಮಾಡ್ರಿ.
ಸಾ ಹಾ ಹಾ, ನೀ ಈಗ ಎದ್ದಿ ಬಿಡು.
ಮಮ್ಮಿ, ನಾನು ಈಗ ಎದ್ದೀನಿ.
ಚಿಕ್ಕು ಎದ್ದು ಬಾಳ ತಾತ. ಚಿಕ್ಕು ಹಾಯ್ ಮಾಡ, ಹಾಯ್ ಮಾಡ. ಹಾ, ಇಲ್ಲದಾರ ನಮ್ಮವ್ರ ಕಾರ್ಡ್ ಸೆಟ್ ಒಳಗ.
ಮಸ್ತ್ ಐತ್ಲಾ ಇದು ವ್ಯೂ, ಭಾರಿ ಐತ್ಲಾ ಇದು.
ಹೆಂಗ್ ಕಾಣತತ್ ನಮ್ಮವ್ರಿಗೆ ಕಾರ್ಡ್ ಸೆಟ್ ಹೇಳ್ರಿ. ಫಸ್ಟ್ ಟೈಮ್ ಟ್ರೈ ಮಾಡ್ಯಾರ ಅವ್ರ. ಓ ಹಾಕೋ ಗಾಗಲ್ ಹಾಕೋ, ಫಸ್ಟ್ ಗಾಗಲ್ ಹಾಕೋತಾನ.
ಹ್ಮ್ ನೋಡಲ್ಲಿ. ಹ್ಮ್
ಸೊ ಏನ್ ಮಸ್ತ್ ವ್ಯೂ ಐತಿ ಗೊತ್ತು, ಭಾಳ ಅಂದ್ರ ಭಾಳ ಮಸ್ತ್ ವ್ಯೂ ಐತಿ. ಮತ್ತ ನಾವ ಬೀಚ್ ಹೋಟೆಲ್ ಅನ್ನ ತಗೊಂಡಿವಿ. ಹಿಂಗಾಗಿ ಪ್ರತಿ ಸಲ ಎದ್ದದ್ ಬೀಚ್ ಹೋಗೋ ನೆಸೆಸಿಟಿ ಇಲ್ಲ, ಬಂದಿತ್ರ ಸಾಕು ಬೀಚ ಕಾಣಿಸ್ತೈತಿ. ಆಕ್ಚುಲಿ ಈಗ ಬ್ರೇಕ್ಫಾಸ್ಟ್ ಟೈಮ್ನು ಆಗೈತಿ, ಬ್ರೇಕ್ಫಾಸ್ಟ್ ಮಾಡ್ಬೇಕು. ಏನಪ್ಪು ನಡಿ, ನಮ್ ಚಿಕ್ಕ ಒಂದ ಟಿಕಾಣಿ ನಿಂದ್ರೋದಂದ್ರ ಒಲ್ ಆಗೈತಿ. ಸೊ let's go. ನೋಡ್ರಿ ಇಲ್ಲಿ ಇವ್ರು ಮಸ್ತ್ ಬೀಚ್ ನಡ್ಕೋತ ನಿಂತಾರು. ಈ ರೀತಿ ನಿಂದ್ರಾಕ ಭಾಳ ಮಸ್ತ್ ಅಂದ್ರ ಭಾಳ ಮಸ್ತ್ ಅನ್ಸ್ತೈತಿ. ಬ್ರೇಕ್ಫಾಸ್ಟ್ ಟೈಮ್ ಏನೇನ್ ತಗೊಂಡಿರಿ?
ಗೋವಾಕ್ ಬಂದ್ರು ನಾವು ಮಸಾಲಾ ದೋಸೆ ಬಿಡಂಗಿಲ್ಲ.
<laughs> ಗೋವಾಕ್ ಬಂದ್ರುನು ಮಸಾಲಾ ದೋಸಾ ತಿನ್ನದ.
ಬಿಟ್ಲ.
ಸಾನು ಫ್ರೂಟ್ಸ್ ಬ್ರೆಡ್ ತಗೊಂಬಂದಾಳು. ನಮ್ ಚಿಕ್ಕು ಆಲ್ರೆಡಿ ಜ್ಯೂಸ್ ತಗೊಂಡಾನು, ಬ್ರೆಡ್ ತಿನ್ನತಾನು, ಮತ್ ವಾಟರ್ ಮೆಲನ್ ತಿಂದಾನು. ಪೂರಿ, ಬ್ರೆಡ್, ವಾಟರ್ ಮೆಲನ್, ಇಡ್ಲಿ. ಮತ್ತ ಕರೆಕ್ಟ್ ನೋಡ್ರಿ ಬೀಚ್ ಮುಂದನ ಕೂತೀವಿ ಇವತ್ತು. ಬೀಚ್ ವ್ಯೂ ಎಂಜಾಯ್ ಮಾಡ್ಕೋತ ಬ್ರೇಕ್ಫಾಸ್ಟ್ ಮಾಡೋಣ ಅಂತ. ನನ್ ಪ್ಲೇಟ್ ಒಳಗ ಏನೂ ಇಲ್ಲ, because ನಮ್ ಚಿಕ್ಕು ನನಗ್ ಹೋಗಾಕ ಕೊಡವಲ್ಲ ನಾಷ್ಟಾ ತಗೊಳಕ. ಸೊ ಇವ್ರದಾಗ್ಲಿ, ಇವ್ರ ಆಮೇಲೆ ಅವ್ನ್ ಕರ್ಕೊಂಡ್ ಆ ಕಡೆ ಆಟ ಆಡಕ್ ಹೋಗ್ತಾರೋ. ಆಯ್ತ್, ನಾ ಮಸ್ತ್ ನಿವಾಂತ ಒಬ್ಬಕ್ಕೆ ಕೂತಿ ನಾಷ್ಟ ಮಾಡ್ತೇನೆ ರೀ.
ಹ್ಮ್
ಒಬ್ಬಕ್ಕೆ ಕೂತ್ ನಾಷ್ಟ ಮಾಡ್ತಾನ. ನನ್ನ ಚಿಕ್ಕು ಬಿಡವಲ್ಲ ನಾಷ್ಟ ಹಚ್ಕೊಂಡ್ ಬರಕ್. ಇದೈತಿ ಕಿಡ್ಸ್ ಆಕ್ಟಿವಿಟಿ ಝೋನ್. ಸೊ ಇಲ್ಲಿ ಒಳಗ್ ಪೂರ ಎಲ್ಲ ಕಿಡ್ಸ್ಗ ಆಟ ಆಡಕ್ ಅದಾವು. ಸಾನುಗ ಚಿಕ್ಕುಗ ಇಲ್ಲಿ ಕರ್ಕೊಂಡ್ ಬಂದೀವಿ. ಬರ್ರಿ ಒಳಗೋಗಿ ನೋಡೋಣ ಏನೇನ್ ಆಕ್ಟಿವಿಟೀಸ್ ಅದಾವ. <laughs> ಏನೇನ್ ಐತಿ ಇಲ್ಲಿ? ಕ್ಯಾರಮ್ ಐತಿ, ಇದು ಆರ್ಚರಿ ಆತ. ಇದು ಇದು ಗೇಮಿಗೆ ಏನಂತಾರಲ್ಲ,
ಫುಟ್ಬಾಲ್, ಹ್ಯಾಂಡ್ ಫುಟ್ಬಾಲ್.
ಪ್ರಾಕ್ಟೀಸ್ ಮಾಡ್ರೆ ಬರ್ತೈತಿ ಸಾನು. ಹಾ, very good, good shot, good shot.
ಈಗ ಸಂಜೆ ಟೈಮ್, ಸ್ವಲ್ಪ ಈವ್ನಿಂಗ್ ಇಲ್ಲೇ ಗಾರ್ಡನ್ ಒಳಗದು ಓಡಾಡೋನು, ಒಂದು ಸ್ವಲ್ಪ ರಿಲ್ಯಾಕ್ಸ್ ಟೈಮ್ ಎಂಜಾಯ್ ಮಾಡೋಣ ಅಂತ ರೆಡಿಯಾಗಿ ಫ್ರೆಶ್ ಆಗಿ ಹೊರಗೆ ಬಂದೀವಿ. ಇದು ನೋಡ್ರಿ, ಕಂಪ್ಲೀಟ್ ಒಂದು ನೈಟ್ ವ್ಯೂನ ನಾನು ನಿಮಗೆ ತೋರ್ಸಾಕತ್ತೀನಿ. ನಾವೀಗ ಸದ್ಯ ಇದ್ದಿದ್ದು ಹೋಟೆಲ್ ಹೆಸರು, ರೆಸಾರ್ಟ್ ಹೆಸರು ಲಾ ಕಬಾನ ಅಂತ ಐತಿ. ಸೊ ಒಂದು ಮಸ್ತ್ ಲೈಟಿಂಗ್ ಮಾಡಿ ಸೆಲ್ಫಿ ಸ್ಟ್ಯಾಂಡ್ ಗತ್ಲೆ ಮಾಡ್ಯಾರು ಎಲ್ಲರಿಗೆ ಫೋಟೋ ತಕ್ಕೊಳಕ್ಕೆ ಚಂದ ಬರಲಿ ಅಂತ ಹೇಳಿ. ಮತ್ತು ಯಾವ ರೀತಿ ಮಸ್ತ್ ಲೈಟಿಂಗ್ ಒಳಗೆ ಎಷ್ಟು ಚಂದ ಕಾಣಕತ್ತೈತಿ ನೋಡ್ರಿ. ಮುಂದೆನೇ ಬೀಚ್ ಐತಿ. ಆ್ಯಕ್ಚುಲಿ ಇಲ್ಲಿ ಗಾಳಿ ಭಾಳ ಐತಿ, ಹಿಂಗಾಗಿ ನಿಮಗೆ ಆವಾಜ್ ಕೇಳ್ಸಂಗಿಲ್ಲ. ಬಟ್ ರಾತ್ರಿನೂ ಆ ಸಮುದ್ರದ ಒಂದು ಏನು ನೀರುಗಳು ಬರ್ತಾವಲ್ಲ, ಅದ್ರ ಆವಾಜ್ ಕೇಳ್ಕೋತ ಇಲ್ಲಿ ಕುಂಡ್ರಾಕ ಭಾರಿ ಮಸ್ತ್ ಅನ್ಸಾಕತ್ತಿತ್ತು.
ನಮ್ಮ ಟ್ರಿಪ್ ಮುಗೀತು, ವಾಪಸ್ ಹೊಂಟಿವಿ. ಸೊ ಎರಡ್ ಮೂರ್ ದಿನ ಮಸ್ತ್ ಮೆಮರೀಸ್ ಕ್ರಿಯೇಟ್ ಆದು, ಭಾರಿ ಚಲೋ ಟೈಮ್ ಸ್ಪೆಂಡ್ ಆಯ್ತು. ನೋಡೋನು ಮತ್ತೆ ಜಲ್ದಿನ ಮತ್ ವಾಪಸ್ ಬರ್ತೀವಿ. ಈಗಂತೂ ಬ್ಯಾಕ್ ಟು ಬೆಳಗಾವಿ. ಸೊ ನಿಮ್ಗೂ ಎಲ್ಲಾನು ಇಲ್ಲಿ ಮೂಮೆಂಟ್ಸ್ ಅನ್ನ ನಾನು ಶೇರ್ ಮಾಡಕ ಟ್ರೈ ಮಾಡೀನಿ. ಹೋಪ್ ಸೊ ನೀವು ಎಂಜಾಯ್ ಮಾಡಿರಿ ಈ ವ್ಲಾಗ್ ಅನ್ನ ನೋಡಿ. ಇನ್ನೇನ ನಾವು ವಾಪಸ್ ಹೋಗ್ತೀವಿ, ಇನ್ನೇನ್ ಟ್ರಾವೆಲಿಂಗ್ ಇರ್ತೈತಿ. ಸೊ ಹಿಂಗಾಗಿ ಇವತ್ತಿನ ವ್ಲಾಗ್ ಅನ್ನ ನಾನು ಇಲ್ಲಿಗ ಮುಗ್ಸಾಕತ್ತೀನಿ. ಮತ್ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗ. ಮತ್ ಈ ವ್ಲಾಗ್ ನಿಮ್ಗೆ ಹೆಂಗ ಅನಿಸ್ತು ಅದ ಹೇಳ್ರಿ. ಬಾಯ್ ಬಾಯ್. ಚಿಕ್ಕ ಬಾಯ್ ಮಾಡು. ಬಾಯ್.